ಹಲೋ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ವಿಜ್ಞಾನ ಪತ್ರಿಕೆ 1 ಮತ್ತು 2ರ ಪಠ್ಯಕ್ರಮ ಅನುಸಾರವಾಗಿ TET ಪರೀಕ್ಷೆ 2024ರಲ್ಲಿ ಕೇಳಬಹುದಾದ ಸಂಭವನೀಯ ಪ್ರಶ್ನೆಗಳ ಕುರಿತು ಶಬ್ದದ ಅಧ್ಯಯನದ ಮೇಲೆ, ಸೌಂಡ್ ಲೆಸನ್ ಮೇಲೆ ಒಂದಿಷ್ಟು ವಿವರವಾದಂಥ ಥಿಯರಿಯನ್ನು ನೋಡೋಣ. Let's look at the topic. ಶಬ್ದ, ಇದರ ಲಕ್ಷಣಗಳೇನು ಅಂತ ನೋಡೋದಾದರೆ, ಶಬ್ದವು ಒಂದು ಶಕ್ತಿಯ ರೂಪವಾಗಿದೆ. ಶಬ್ದದ ತರಂಗಗಳು ನೀಳ ತರಂಗಗಳಾಗಿವೆ. ಶಬ್ದವು ವಸ್ತುಗಳ ಕಂಪನದಿಂದ ಉಂಟಾಗುತ್ತದೆ. ಶಬ್ದವು ಮಾಧ್ಯಮದ ಮೂಲಕ ಪ್ರಸಾರವಾಗುತ್ತದೆ. ಶಬ್ದವು ನಿರ್ವಾತ ಮಾಧ್ಯಮದಲ್ಲಿ ಪ್ರಸಾರವಾಗುವುದಿಲ್ಲ. ಶಬ್ದವು ತಾಪ ಹೆಚ್ಚಾದಂತೆ ಹೆಚ್ಚು ವೇಗವಾಗಿ ಪ್ರಸಾರವಾಗುತ್ತದೆ. ಇವಿಷ್ಟು ಪ್ರಮುಖವಾದಂಥ ಲಕ್ಷಣಗಳು. ಮಾಧ್ಯಮದಲ್ಲಿ ಶಬ್ದವು ಅನುಕ್ರಮವಾಗಿ ಸಂಕೋಚನೆ ಮತ್ತು ವಿರತೆಗಳ ರೂಪದಲ್ಲಿ ಪ್ರಸರಿಸುತ್ತದೆ. ಇನ್ನು ಶಬ್ದವು ಪ್ರತಿಫಲನ ಮತ್ತು ಪ್ರತಿಧ್ವನಿಯನ್ನು ಉಂಟು ಮಾಡುತ್ತದೆ. 18ನೇ ಶತಮಾನದಲ್ಲಿ ಜರ್ಮನ್ ವಿಜ್ಞಾನಿ ಹಾಗೂ ಸಂಗೀತಕಾರನಾದಂಥ ಅರ್ನೆಸ್ಟ್ ಕ್ಲಾಡ್ನಿಯೋ ಶಬ್ದ ಕಂಪನ ದ್ರವ್ಯದಲ್ಲೂ ಕಂಪನ ಉಂಟು ಮಾಡುತ್ತದೆ ಎಂಬುದನ್ನು ಪ್ರತಿಪಾದಿಸಿದನು ಅಂತ ಹೇಳ್ಬೋದು. ಇನ್ನು ವಿವಿಧ ಮಾಧ್ಯಮಗಳಲ್ಲಿ ಶಬ್ದದ ವೇಗ ಎಷ್ಟಿರುತ್ತೆ ಅಂತ ನೋಡೋದಾದರೆ, ಒಂದು ಮಾಧ್ಯಮದಲ್ಲಿ ಶಬ್ದದ ಜವವು ಮಾಧ್ಯಮದ ತಾಪವನ್ನು ಅವಲಂಬಿಸಿರುತ್ತದೆ. ಇನ್ನು ಘನದಿಂದ ಅನಿಲದ ಕಡೆಗೆ ಹೋದಂತೆಲ್ಲ ಶಬ್ದದ ಜವವು ಕಡಿಮೆಯಾಗುತ್ತದೆ. ಆಮೇಲೆ ಯಾವುದೇ ಮಾಧ್ಯಮದಲ್ಲಿ ಶಬ್ದದ ಜವವು ತಾಪ ಹೆಚ್ಚಾದಂತೆ ಹೆಚ್ಚಾಗುತ್ತದೆ. ಇನ್ನು 0 ಡಿಗ್ರಿ ಸೆಲ್ಸಿಯಸ್ ಗಾಳಿಯಲ್ಲಿ ಶಬ್ದದ ವೇಗವು 331 ಮೀಟರ್ ಪರ್ ಸೆಕೆಂಡ್ ಇರುತ್ತೆ. ಅದೇ 22 ಡಿಗ್ರಿ ಸೆಲ್ಸಿಯಸ್ ಗಾಳಿಯಲ್ಲಿ ಶಬ್ದದ ವೇಗವು 344 ಮೀಟರ್ ಪರ್ ಸೆಕೆಂಡ್ ಇರುತ್ತೆ. ಆ್ಯಂಡ್ 25 ಡಿಗ್ರಿ ಸೆಲ್ಸಿಯಸ್ ಗಾಳಿಯಲ್ಲಿ ಶಬ್ದದ ವೇಗವು 346 ಮೀಟರ್ ಪರ್ ಸೆಕೆಂಡ್ನಲ್ಲಿ ಚಲಿಸುತ್ತೆ ಅಂತ ಹೇಳ್ಬೋದು. ಇನ್ನು ನೀಳ ತರಂಗಗಳು ಮತ್ತು ಅಡ್ಡ ತರಂಗಗಳು ಇವುಗಳ ನಡುವಿನ ವ್ಯತ್ಯಾಸ ನೋಡೋದಾದರೆ, ಓಕೆ, ಇಲ್ಲಿ ಪ್ರತಿ ಕಣಗಳು ಮಾಧ್ಯಮದಲ್ಲಿ ತರಂಗ ಪ್ರಸರಣ ದಿಕ್ಕಿಗೆ ಸಮಾಂತರವಾಗಿ ದಿಕ್ಕಿನಲ್ಲಿ ತಮ್ಮ ಮೂಲ ಸ್ಥಾನದಿಂದ ಚಲಿಸುತ್ತವೆ ಅಂತ ಹೇಳ್ಬೋದು. ಅದೇ ಅಡ್ಡ ತರಂಗಗಳು ಪ್ರತಿ ಕಣಗಳು ಮಾಧ್ಯಮದಲ್ಲಿ ತರಂಗ ಪ್ರಸರಣೆಯ ದಿಕ್ಕಿಗೆ ಲಂಬ ದಿಕ್ಕಿನಲ್ಲಿ ಚಲಿಸುತ್ತವೆ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಪ್ರತಿ ಕಣಗಳು ತಮ್ಮ ನಿಶ್ಚಲ ಸ್ಥಿತಿಯಿಂದ ಹಿಂದಕ್ಕೂ ಮುಂದಕ್ಕೂ ಆಂದೋಲನಗೊಳ್ಳುತ್ತವೆ. ಇಲ್ಲಿ ತಮ್ಮ ಮೂಲ ಸ್ಥಾನದಿಂದ ಕಣಗಳು ಮೇಲಕ್ಕೆ ಕೆಳಕ್ಕೆ ಚಲಿಸುತ್ತವೆ ಅಂತ ಹೇಳ್ಬೋದು. ಇವು ಉಬ್ಬು ಮತ್ತು ತೆಗ್ಗುಗಳನ್ನು ಉಂಟು ಮಾಡುತ್ತವೆ. ಜೊತೆಗೆ ಸಂಪೀಡನ ಮತ್ತು ವಿರಣಗಳು ಕಂಡುಬರುತ್ತವೆ. ಆದರೆ ಇಲ್ಲಿ ಉಬ್ಬು ಮತ್ತು ತಗ್ಗುಗಳನ್ನು ಉಂಟು ಮಾಡುತ್ತವೆ ಅಂತ ಹೇಳ್ಬೋದು. ಇವು ಒಂದೇ ಆಯಾಮಗಳನ್ನು ಹೊಂದಿರುತ್ತವೆ ಅಂತ ಹೇಳ್ಬೋದು. ಇಲ್ಲಿ ಅಡ್ಡ ತರಂಗಗಳು ಇವು ಎರಡು ಆಯಾಮಗಳನ್ನು ಹೊಂದಿರುತ್ತವೆ. ಇಲ್ಲಿ ಇವು ನಿರ್ವಾತ ಮಾಧ್ಯಮದಲ್ಲಿ ಪ್ರಸಾರಗೊಳ್ಳುತ್ತವೆ ಅಂತ. ಇಲ್ಲಿ ಇವು ಎಲ್ಲ ಮಾಧ್ಯಮಗಳಲ್ಲಿ ಪ್ರಸಾರಗೊಳ್ಳುತ್ತವೆ. ಉದಾಹರಣೆ ಬೆಳಕಿನ ತರಂಗಗಳು, ರೇಡಿಯೋ ತರಂಗಗಳು, ಇಲ್ಲಿ ಶಬ್ದದ ಅಲೆಗಳು ಅಂತ. Then ಇಲ್ಲಿ ಆಂದೋಲನಗಳು ಸಾಂದ್ರತೆ ಮತ್ತು ಒತ್ತಡಗಳಿಂದ ಉಂಟಾಗುತ್ತವೆ ಅಂತ ಹೇಳ್ಬೋದು. ಆದರೆ ಅಡ್ಡ ತರಂಗಗಳಲ್ಲಿ ಆಂದೋಲನಗಳು ಸಚಿದ್ರತೆ ಮತ್ತು ಒತ್ತಡಗಳಿಂದ ಉಂಟಾಗುವುದಿಲ್ಲ ಅಂತ ಹೇಳ್ಬೋದು. ಇದಿಷ್ಟು ಈ ನೇರ ತರಂಗ ಮತ್ತು ಅಡ್ಡ ತರಂಗ ನಡುವಿನ ವ್ಯತ್ಯಾಸವನ್ನು ನೋಡ್ಬೋದು. ಓಕೆ, ನೆಕ್ಸ್ಟ್, ಕಣಗಳು ಒಟ್ಟಿಗೆ ಇರುವ ಪ್ರದೇಶವನ್ನು ಸಂಪೀಡನ ಎನ್ನುವರು. ಸಾಂದ್ರತೆ ಮತ್ತು ಒತ್ತಡವು ಸಂಪೀಡನದಲ್ಲಿ ಹೆಚ್ಚಾಗಿರುತ್ತದೆ ಅಂತ ಹೇಳ್ಬೋದು. ಇನ್ನು ಕಣಗಳು ಕಡಿಮೆ ಇರುವ ಪ್ರದೇಶವನ್ನು ವಿರಳನ ಎನ್ನುವರು. ಸಾಂದ್ರತೆ ಮತ್ತು ಒತ್ತಡವು ವಿರಳನದಲ್ಲಿ ಕಡಿಮೆ ಇರುತ್ತದೆ. ಸಂಪೀಡನದ ಮೇಲ್ತುದಿಯನ್ನು ಉಬ್ಬು ಕ್ರೆಸ್ಟ್ ಎಂದು ಮತ್ತು ವಿರಳನದ ಕೆಳತುದಿಯನ್ನು ಟ್ರಫ್ ಎಂದು ಕರೆಯುತ್ತಾರೆ. ಇನ್ನು ಪ್ರಮುಖ ಲಕ್ಷಣಗಳೇನು ಅಂತ ನೋಡೋದ, ತರಂಗದ ಆವೃತ್ತಿ ವೇವ್ ಫ್ರೀಕ್ವೆನ್ಸಿ ನೋಡೋದಾದರೆ, ಒಂದು ಏಕಮಾನ ಕಾಲದಲ್ಲಿ ಉಂಟಾಗುವ ಆಂದೋಲನಗಳ ಸಂಖ್ಯೆಯನ್ನು ಶಬ್ದ ತರಂಗದ ಆವೃತ್ತಿ ಎನ್ನುವರು. ಒಂದು ಏಕಮಾನ ಕಾಲದಲ್ಲಿ ಉಂಟಾಗುವ ಸಂಪೀಡನ ಅಥವಾ ವಿರಳನಗಳನ್ನು ಎಣಿಸಿ ಆ ಶಬ್ದ ತರಂಗದ ಆವೃತ್ತಿಯನ್ನು ಪಡೆಯಬಹುದು ಅಂತ. ಹೇಗೆ? ಇದರ ಸಂಕೇತ ಎಫ್, ಕೆಲವೊಮ್ಮೆ ಗ್ರೀಕ್ ಅಕ್ಷರ ನ್ಯೂ ಅನ್ನು ಕೂಡ ಇದಕ್ಕೆ ಬಳಸ್ತಾರೆ, ಫ್ರೀಕ್ವೆನ್ಸಿ. Then ಅಂತಾರಾಷ್ಟ್ರೀಯ ಏಕಮಾನ ಹರ್ಜ್ ಅಥವಾ ಪರ್ ಸೆಕೆಂಡ್ ಅಂತ ಇದನ್ನು ನಾವು ಮೆಜರ್ ಮಾಡ್ತೀವಿ. ಇನ್ನು ತರಂಗದ ಕಾಲಾವಧಿ ಟೈಮ್ ಪೀರಿಯಡ್, ಎರಡು ಅನುಕ್ರಮ ಸಂಪೀಡನಗಳು ಅಥವಾ ವಿರಳನಗಳು ಒಂದು ಸ್ಥಿರ ಬಿಂದುವನ್ನು ದಾಟಲು ತೆಗೆದುಕೊಳ್ಳುವ ಕಾಲವನ್ನು ಆ ತರಂಗದ ತರಂಗ ಕಾಲಾವಧಿ ಅಂತ ಕರೆಯುವರು ಅಂತ ಹೇಳ್ಬೋದು. ಇದರ ಸಂಕೇತ ಟಿ ಇದೆ. Then ಅಂತಾರಾಷ್ಟ್ರೀಯ ಏಕಮಾನ ಸೆಕೆಂಡ್ ಇದೆ. Then ತರಂಗದ ಆವೃತ್ತಿ ಮತ್ತು ಕಾಲಾವಧಿಗಳು ಒಂದಕ್ಕೊಂದು ವಿಲೋಮವಾಗಿರುತ್ತವೆ. ಇದನ್ನು ನಾವು ಒಂದು ಇಕ್ವೇಷನ್ ಮುಖಾಂತರ ಯಾವ ರೀತಿ ರೀಪ್ರೆಸೆಂಟ್ ಮಾಡ್ಬೋದು ಅಂದರೆ, F is equal to 1 by T or T is equal to 1 by F. This is ತರಂಗದ ಕಾಲಾವಧಿ, ಟೈಮ್ ಪೀರಿಯಡ್ ಅಂತ ಹೇಳ್ಬೋದು. Then ಇನ್ನು ತರಂಗ ದೂರ ವೇವ್ ಲೆಂಗ್ತನ್ನು ಯಾವ ರೀತಿ ಹೇಳ್ಬೋದು ಅಂದರೆ, ಎರಡು ಕ್ರಮಾನುಗತ ಸಂಪೀಡನಗಳು ಅಥವಾ ಕ್ರಮಾನುಗತ ವಿರಣಗಳು ನಡುವಿನ ದೂರವನ್ನು ತರಂಗ ದೂರವಂತ ನಾವು ಕರಿತೀವಿ.
ಈ ತರಂಗ ದೂರದ ಸಂಕೇತ lambda, Greek word. Okay, then ತರಂಗ ದೂರದ ಅಂತಾರಾಷ್ಟ್ರೀಯ ಏಕಮಾನ ಏನು? ಮೀಟರ್. ಓಕೆ, then ತರಂಗ ದೂರವನ್ನು ತರಂಗಾಂತರ ಎಂದು ಕೂಡ ಕರೆಯುತ್ತಾರೆ ಅಂತ ನಾವು ಹೇಳ್ಬೋದು. ಇನ್ನು ಆವೃತ್ತಿ ಮತ್ತು ತರಂಗ ದೂರಗಳು ಒಂದಕ್ಕೊಂದು ವಿಲೋಮವಾಗಿರುತ್ತವೆ. ಇನ್ನು ತರಂಗ ದೂರ ಕಡಿಮೆಯಾದಂತೆ ಆವೃತ್ತಿ ಹೆಚ್ಚಾಗುತ್ತದೆ ಅಂತ ಹೇಳ್ಬೋದು. Then ತರಂಗದ ಪಾರ ಅಥವಾ ವಿಸ್ತಾರ, ಆ್ಯಂಪ್ಲಿಟ್ಯೂಡ್ ಅಂತ ಏನು ಕರಿತೀವಿ ಅದನ್ನು. Then ಒಂದು ಮಾಧ್ಯಮದಲ್ಲಿ ನಿಶ್ಚಲ ಸ್ಥಾನದಿಂದ ಎರಡು ಕಡೆ ಉಂಟಾಗುವ ಗರಿಷ್ಠ ಪ್ರಮಾಣದ ಕ್ಷೋಭೆಯನ್ನು ಆ ತರಂಗದ ಪಾರ ಎಂದು ಕರೆಯುವರು. ಅಥವಾ ತರಂಗದ ಪಾರವನ್ನು A, that is amplitude, A ಸಂಕೇತದಿಂದ ಸೂಚಿಸುತ್ತಾರೆ. ಇದರ ಏಕಮಾನವು ಸಾಂದ್ರತೆ ಅಥವಾ ಒತ್ತಡದ ಏಕಮಾನ ಆಗಿರುತ್ತದೆ ಅಂತ ನಾವು ಹೇಳ್ಬೋದು. ಇನ್ನು ಈ ಸಾಂದ್ರತೆಯ ಏಕಮಾನ ಏನು ಅಂತಂದರೆ kg per metre cube ಅಂತ. Then ಒತ್ತಡದ ಏಕಮಾನ ಏನು? ಪಾಸ್ಕಲ್. ಶಬ್ದದ ತಾರಕತೆ, ಲೌಡ್ನೆಸ್ ಅಥವಾ ಮಂದತೆ ಅಥವಾ ಸಾಫ್ಟ್ನೆಸ್ ಮೂಲವಾಗಿ ಅದರ ಪಾರವು ನಿರ್ಧರಿಸುತ್ತದೆ ಅಂತ. Then ಇನ್ನು ಶಬ್ದದ ತಾರಕತೆ ಅಥವಾ ಲೌಡ್ನೆಸ್ ಅಂದ್ರೆ ಏನು ಅಂತ ನೋಡೋದಾದರೆ, ಶಬ್ದ ತರಂಗದಲ್ಲಿ ಪಾರ ಹೆಚ್ಚಾದಂತೆ ಆವೃತ್ತಿ ಕೂಡ ಹೆಚ್ಚಾಗಿ ಜೋರಾದ ಧ್ವನಿ ಉಂಟಾಗುತ್ತದೆ. ಇದನ್ನು ಶಬ್ದದ ತಾರಕತೆ ಎನ್ನುವರು. ಆಮೇಲೆ ಈ ಶಬ್ದದ ತಾರಕತೆ ಹೆಚ್ಚಾಗಬೇಕಾದ್ರೆ ತರಂಗದ ಪಾರವು ಗರಿಷ್ಠವಾಗಿರಬೇಕು ಅಂತ. ಲೌಡ್ನೆಸ್ ಹೆಚ್ಚಾಗಬೇಕಾದ್ರೆ ಆ ಒಂದು ತರಂಗದ ಒಂದು ಪಾರವು ಕೂಡ ಗರಿಷ್ಠವಾಗಿದ್ದಾಗ ಮಾತ್ರ ಲೌಡ್ನೆಸ್ ಜಾಸ್ತಿ ಆಗುತ್ತೆ ಅಂತ. Then ಶಬ್ದದ ಮೆದುತ್ವ, ಸಾಫ್ಟ್ನೆಸ್, ಇದು ಹೇಗೆ ಉಂಟಾಗುತ್ತೆ ಅಂದರೆ, ಇಲ್ಲಿ ಶಬ್ದ ತರಂಗದಲ್ಲಿ ಪಾರ ಕಡಿಮೆಯಾದಂತೆ ಆವೃತ್ತಿ ಕೂಡ ಕಡಿಮೆಯಾಗಿ ಮೇಲುಧ್ವನಿ ಅಥವಾ ಮೆದುಧ್ವನಿ ಉಂಟಾಗುತ್ತದೆ. ಇದನ್ನು ಶಬ್ದದ ಮೆದುತ್ವವನ್ನು ಕರೀಬಹುದು. ಇನ್ನು ಕಡಿಮೆ ಪಾರವನ್ನು ಹೊಂದಿರುವ ಶಬ್ದಗಳು ಕಡಿಮೆ ದೂರ ಚಲಿಸುತ್ತವೆ ಅಂತ ಹೇಳಬಹುದು. ಇನ್ನು ಶಬ್ದದ ತೀವ್ರತೆ ಯಾವ ರೀತಿ ಇರ್ತದೆ ಅಂತ, ಶಬ್ದದ ತಾರಕತೆಯು ಶಬ್ದ ತರಂಗದ ತೀವ್ರತೆಯನ್ನು ಅವಲಂಬಿಸಿದೆ. ಒಂದು ಚದರ್ಮಾನದ ಒಂದು ಏಕಮಾನ ಕಾಲದಲ್ಲಿ ತರಂಗವು ಪ್ರಸಾರದ ದಿಕ್ಕಿಗೆ ಲಂಬವಾಗಿ ಹಾದು ಹೋಗುವಾಗ ಉಂಟಾಗುವ ಶಕ್ತಿಯ ಪ್ರಮಾಣವನ್ನು ಶಬ್ದದ ತೀವ್ರತೆ ಅಂತ ನಾವು ಕರಿತೀವಿ. Intensity, okay, intensity of sound ಅಂತ. ಓಕೆ, then ಶಬ್ದದ ತೀವ್ರತೆಯ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಡೆಸಿಬಲ್ ಅಂತ. ಅಂದರೆ ಈ ಶಬ್ದವನ್ನು ನಾವು ಡೆಸಿಬಲಲ್ಲಿ ಮೆಜರ್ ಮಾಡ್ತೀವಿ, ಅಳಿತೀವಿ ಅಂತ. Then ದೂರವಾಣಿಯನ್ನು ಕಂಡುಹಿಡಿದ ಗ್ರಾಂಬೆಲ್ಲರ ಹೆಸರನ್ನು ಗೌರವ ಸೂಚಕವಾಗಿ ಈ ಶಬ್ದದ ತೀವ್ರತೆಗೆ ಇಡಲಾಗಿದೆ ಅಂತ ಹೇಳ್ತಾರೆ. ಓಕೆ, then ಈ 90 ಡೆಸಿಬಲ್ಗಿಂತ ಹೆಚ್ಚಿಗೆ ತೀವ್ರತೆ ಇರುವ ಶಬ್ದವು ದೀರ್ಘವಾಗಿ ಆಲಿಸುವಿಕೆಗೆ ತೊಂದರೆಯನ್ನುಂಟು ಮಾಡುತ್ತದೆ. ಓಕೆ, then ಯಾವ್ಯಾವ ಎಷ್ಟೆಷ್ಟು ಡಿಗ್ರಿ ಇದ್ದಾಗ, 0 ಡೆಸಿಬಲ್ ಇದ್ದರೆ ಆಲಿಕೆ, ಆಮೇಲೆ ವಿಶ್ರಾಂತಿಯಲ್ಲಿ ಎಷ್ಟು ನಮಗೆ ಡೆಸಿಬಲ್ ಸೌಂಡ್ ಇರುತ್ತೆ ಅದು ಒಂದು ಪ್ಲೀಸೆಂಟ್ ಆಗುತ್ತೆ ಅಂದರೆ 10 ಡೆಸಿಬಲ್ಸ್ ಇದ್ದರೆ ವಿಶ್ರಾಂತಿಯಲ್ಲಿ, then ನಿಶಬ್ದ ಕೊಠಡಿಯಲ್ಲಿ 20 ಡೆಸಿಬಲ್ಸ್ ಇರುತ್ತೆ, then ಮಗುವಿನ ಕೊಠಡಿಯಲ್ಲಿ 30, then ಗ್ರಂಥಾಲಯ 40, ಒಂದು ಮನೆ ಶಬ್ದ, ಮಳೆ ಬರ್ತಕ್ಕಂಥ ಶಬ್ದ 50 ಡೆಸಿಬಲ್ಸ್ ಇರುತ್ತೆ. ಇನ್ನು ಮಾತುಕತೆ ಮಾಡುವಂತಾಗ 60 ಇರುತ್ತೆ. ಇನ್ನು ಸಂಚಾರ, ನಾವೆಲ್ಲರೂ ಹೊರಗಡೆ ಓಡಾಡಬೇಕಾದ್ರೆ ಈ ಥರ ಒಂದು 70 ಡೆಸಿಬಲ್ಸ್ವರೆಗೂ ಬರ್ತಾ ಇರ್ತದೆ. Then ಕಾರ್ಖಾನೆ, ಟ್ರಕ್ ಗಾಡಿ ಓಡಾಟ ಇದ್ದಾಗ 80 ಡೆಸಿಬಲ್ಸ್ವರೆಗೂ ಶಬ್ದ ನಮಗೆ ಕೇಳಿಸ್ಬೋದು. ಇನ್ನು ಸಬ್ವೆ ರೈಲು, ಹೇರ್ ಡ್ರೈಯರ್ ಅಲ್ಲಿ 90 ಡೆಸಿಬಲ್ಸ್ ಇದೆ. Then helicopter ಅವೆಲ್ಲ ಬರ್ಬೇಕಾದ್ರೆ 100 ಡೆಸಿಬಲ್ಸ್ ಇರುತ್ತೆ. ರಾಕೆಟ್ ಸ್ಪೀಕರ್ದು 110 ಇರುತ್ತೆ. Then police siren 120 decibels ಇರುತ್ತೆ. Jet engine 130 decibels ಇರುತ್ತೆ. Then rocket ಉಡಾವಣೆ ಮಾಡ್ತಾರೆ, ಅದು 140 ಡೆಸಿಬಲ್ಸ್ ಶಬ್ದ ಇರುತ್ತೆ. See, this is how the different ಎಷ್ಟು ಡೆಸಿಬಲ್ಸಲ್ಲಿ ಸೌಂಡು ನಾವು ಟಾಲರೇಟನ್ನು ಮಾಡ್ಬೋದು ಅಥವಾ ಕೇಳ್ಬೋದು. Then ಇನ್ನು ಸ್ಥಾಯಿ ಅಥವಾ ಪಿಚ್ ಅಂದ್ರೇನು ಅಂತ ನೋಡೋದಾದರೆ, ಹೊರಹೊಮ್ಮಿದ ಶಬ್ದದ ಆವೃತ್ತಿಯನ್ನು ಮೆದುಳು ಹೇಗೆ ವ್ಯಾಖ್ಯಾನಿಸುತ್ತದೆಯೋ ಅದನ್ನು ಅದರ ಸ್ಥಾಯಿ ಎಂದು ಕರೆಯುವರು ಅಂತ. ಅಂದರೆ ಸ್ಥಾಯಿ ಗುಣಲಕ್ಷಣದಿಂದ ಶಬ್ದವೊಂದು ಕರ್ಕಶವಾಗಿದೆಯೋ ಅಥವಾ ನಯವಾಗಿದೆಯೇ ಎಂದು ನಾವು ಅದನ್ನು ಗುರುತಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಅಧಿಕ ಸ್ಥಾಯಿ ಇರುವ ಶಬ್ದವು ಕರ್ಕಶವಾಗಿರುತ್ತದೆ ಮತ್ತು ಕಡಿಮೆ ಸ್ಥಾಯಿ ಇರುವ ಶಬ್ದವು ನಯವಾಗಿರುತ್ತದೆ ಅಂತ. ಇನ್ನು ಆಕಾರದ ಕಂಪಿಸುವಿಕೆ ಹೆಚ್ಚಾದರೆ ಅದರ ಆವೃತ್ತಿಯು ಹೆಚ್ಚಾಗಿದ್ದು ಏರಿಳಿತವು ಹೆಚ್ಚಾಗಿರುತ್ತದೆ ಅಂತ ಹೇಳ್ಬೋದು. ಇನ್ನು ಹೆಚ್ಚಿನ ಸ್ಥಾಯಿ ಇರುವ ಶಬ್ದವು ಏಕಮಾನ ಕಾಲದಲ್ಲಿ ಸ್ಥಿರ ಬಿಂದುವನ್ನು ದಾಟುವ ಹೆಚ್ಚಿನ ಸಂಖ್ಯೆಯ ಸಂಪೀಡನಗಳು ಮತ್ತು ವಿರಳನಗಳಿಗೆ ಸಂಬಂಧಿತವಾಗಿದೆ ಅಂತ ಹೇಳ್ಬೋದು. ಇನ್ನು ವಿಭಿನ್ನ ಸ್ಥಾಯಿ ಇರುವ ಶಬ್ದಗಳನ್ನುಂಟು ಮಾಡಲು ಬೇರೆ ಬೇರೆ ಗಾತ್ರ ಮತ್ತು ಸ್ಥಿತಿಗಳುಳ್ಳ ವಸ್ತುಗಳು ಬೇರೆ ಬೇರೆ ಆವೃತ್ತಿಗಳಲ್ಲಿ ಕಂಪಿಸುತ್ತವೆ ಅಂತ ಹೇಳ್ಬೋದು. ಕಡಿಮೆ ಸ್ಥಾಯಿ ಇರುವ ಶಬ್ದವು ಕಡಿಮೆ ಆವೃತ್ತಿಯನ್ನು ಮತ್ತು ಹೆಚ್ಚು ಸ್ಥಾಯಿ ಇರುವ ಶಬ್ದವು ಹೆಚ್ಚು ಆವೃತ್ತಿಯನ್ನು ಹೊಂದಿರುವುದು. ಏಕ ಆವೃತ್ತಿಯನ್ನು ಹೊಂದಿರುವ ಶಬ್ದವನ್ನು ನಾದ ಎನ್ನುತ್ತಾರೆ. ಓಕೆ, ಹೆಚ್ಚು ಆವೃತ್ತಿಯನ್ನು ಸಂಯೋಜಿಸಿ ಉಂಟು ಮಾಡಿದ ಶಬ್ದವನ್ನು ಸ್ವರ ಎನ್ನುತ್ತೇವೆ. ಓಕೆ, ನಾದ ಮತ್ತು ಸ್ವರಗಳು ಕೇಳಲು ಹಿತಕರವೆನಿಸುತ್ತದೆ, ಆದರೆ ಗದ್ದಲವು ಕಿವಿಗೆ ಕೇಳಲು ಹಿತಕರ ಎನಿಸುವುದಿಲ್ಲ.
ಓಕೆ, then ತರಂಗದ ಚಲಿಸಿದ ದೂರ ಇದನ್ನು ಯಾವ ರೀತಿ, ಇದು ಏನು ಅಂತ ನೋಡೋದಾದರೆ, ಒಂದು ತರಂಗದಲ್ಲಿ ಉಂಟಾದ ಒಟ್ಟು ಸಂಪೀಡನೆಗಳ ಅಥವಾ ವಿರಳನಗಳ ನಡುವಿನ ಚಲಿಸಿದ ದೂರವನ್ನು ತರಂಗದ ಚಲಿಸಿದ ದೂರ ಎನ್ನುವರು. ಓಕೆ, ಇಲ್ಲಿ ತರಂಗದ ಚಲಿಸಿದ ದೂರದ ಸಂಕೇತ ಅಂದ್ರೆ D, that is distance. Then SI unit ಏನಿದೆ, ಮೀಟರ್ ಇದೆ. Then ಶಬ್ದದ ಪ್ರತಿಫಲ, ರಿಫ್ಲೆಕ್ಷನ್ ಆಫ್ ಸೌಂಡ್ ನೋಡೋದಾದರೆ, ಇಲ್ಲಿ ಉಂಟಾದ ಶಬ್ದವು ಯಾವುದಾದರೂ ಒಂದು ತಡೆಯ ಮೇಲೆ ಬಡಿದು ಮರಳಿ ಹಿಂತಿರುಗಿದರೆ ಅದನ್ನು ಶಬ್ದದ ಪ್ರತಿಫಲನ ಎಂದು ಕರೆಯುತ್ತೇವೆ. ಆಮೇಲೆ ಪತನ ಶಬ್ದ ಮತ್ತು ಪ್ರತಿಫಲನ ಶಬ್ದದ ದಿಕ್ಕುಗಳು ಪ್ರತಿಫಲನದ ಮೇಲ್ಮೈ ಪತನ ಬಿಂದುವಿನಲ್ಲಿ ಎಳೆದ ಲಂಬದೊಂದಿಗೆ ಸಮಾನ ಕೋನಗಳನ್ನು ಉಂಟು ಮಾಡುತ್ತವೆ ಅಂತ. ಹೇಗೆ ಬೆಳಕಿನ ಪ್ರತಿಫಲನ ಇದೆ ಅದೇ ಥರ ಇಲ್ಲಿ ಕೂಡ ಶಬ್ದದ ಪ್ರತಿಫಲನ ಆಗುತ್ತೆ ಅಂತ. ಆ್ಯಂಡ್ ಪತನವಾಗುವ ಶಬ್ದದ ತರಂಗ, ಪ್ರತಿಫಲನವಾಗುವ ಶಬ್ದದ ತರಂಗ ಮತ್ತು ಲಂಬ ಕಿರಣಗಳು ಒಂದೇ ಸಮತಲದಲ್ಲಿರುತ್ತವೆ ಅಂತ ಹೇಳ್ಬೋದು. ಇನ್ನು ಶಬ್ದದ ಪ್ರತಿಧ್ವನಿ ಎಕೋ ಆಗುತ್ತಲ್ಲ, ಅದು ಯಾವುದೇ ಪ್ರತಿಫಲನ ಮೇಲ್ಮೈನಿಂದ ಪ್ರತಿಫಲನಗೊಂಡ ಶಬ್ದವನ್ನು ಶಬ್ದದ ಪ್ರತಿಧ್ವನಿ ಅಂತ ನಾವು ಕರಿತೀವಿ. ಓಕೆ, ಆ್ಯಂಡ್ ಶಬ್ದದ ಸಂವೇದನೆಯು ನಮ್ಮ ಮೆದುಳಿನಲ್ಲಿ 0.1 ಸೆಕೆಂಡುಗಳ ಕಾಲ ಇರುತ್ತದೆ. ಪ್ರತಿಧ್ವನಿ ಕೇಳಬೇಕಾದ್ರೆ ಮೂಲ ಶಬ್ದ ಮತ್ತು ಪ್ರತಿಫಲಿಸಿದ ಶಬ್ದಗಳ ನಡುವಿನ ಕಾಲಾವಧಿ 0.1 ಸೆಕೆಂಡ್ ಅಥವಾ 110 ಸೆಕೆಂಡ್ ಆಗಿರಬೇಕು ಅಂತ. ಓಕೆ, then ನಾವು ಪ್ರತಿಧ್ವನಿಯನ್ನು ಕೇಳಬೇಕಾದ್ರೆ ನಿಗದಿತ ತಾಪಮಾನವು 20 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಪ್ರತಿಫಲಿಸುವ ಮೇಲ್ಮೈ ಕೆಳಗಿನಿಂದ ಕನಿಷ್ಠ 17.2 ಮೀಟರ್ ಡಿಸ್ಟೆನ್ಸಲ್ಲಿರಬೇಕು ಅಂತ. ಪ್ರತಿಧ್ವನಿ ಅದು ಎಕೋ ಆಗಬೇಕಂದ್ರೆ at least the distance should be 17 meters, 17.2 meters. Okay, then ಈ ಸೂತ್ರ D is equal to VT by 2 means ಶಬ್ದದ ಜವ ಇಂಟು ಕಾಲ ಡಿವೈಡೆಡ್ ಬೈ 2 ಅಂತ. ಅಂದರೆ ಶಬ್ದದ ಪ್ರತಿಧ್ವನಿ ಇಲ್ಲದಿದ್ದಾಗ ಶಬ್ದದ ಚಲಿಸಿದ ದೂರವನ್ನು ಕಂಡುಹಿಡಿಯುವ ಸೂತ್ರ ಯಾವುದು ಅಂತಂದರೆ D is equal to VT ಅಂತ ಹೇಳ್ಬೋದು. Then ವಿಜಯಪುರದಲ್ಲಿರ್ತಕ್ಕಂಥ ಗೋಲ್ ಗುಂಬಜ್ ಇದೆ, ಅಲ್ಲಿ ಧ್ವನಿಯು 7 ಬಾರಿ ಪ್ರತಿಧ್ವನಿಸುತ್ತದೆ. ಇನ್ನು ಐರ್ಲೆಂಡಿನ ಕಿಲ್ಲರ್ ನೀ ಬೆಟ್ಟದಿಂದ ಒಂದು ಧ್ವನಿಯು ಸರಿಸುಮಾರು 100 ಬಾರಿ ಪ್ರತಿಧ್ವನಿಸುತ್ತದೆ ಅಂತ. Then ಮೋಡಗಳ ಅನೇಕ ಪ್ರತಿಫಲಿಸುವ ಮೇಲ್ಮೈಲಿಂದ ಉಂಟಾಗುವ ಶಬ್ದವನ್ನು ನಾವು ಗುಡುಗು ಅಂತ ಕರಿತೀವಿ. ಓಕೆ, ಇನ್ನು ಶಬ್ದದ ಗುಣಿತ ಪ್ರತಿಫಲನೆಗಳ ಉಪಯೋಗಗಳೇನು ಅಂತ ನೋಡೋದಾದರೆ, ಶಬ್ದವು ಎಲ್ಲ ದಿಕ್ಕುಗಳಲ್ಲಿ ಹರಡದೆ ನಿರ್ದಿಷ್ಟ ದಿಕ್ಕಿನಲ್ಲಿ ಪ್ರವಹಿಸುವಂತೆ ಇವುಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಹೌದಾ? ಇನ್ನು ಮೆಗಾಫೋನ್, ಹಾರ್ನ್, ಶೆಹನಾಯಿ, ಟೆಲಿಸ್ಕೋಪ್, ತುತ್ತೂರಿ ಮುಂತಾದ ಉಪಕರಣಗಳಲ್ಲಿ ಕೊಳವೆಯನ್ನು ಶಂಕುವಿನಾಕಾರಕ್ಕೆ ಜೋಡಿಸಿ ಅದರ ತೆರೆದ ಭಾಗದಲ್ಲಿ ಶಬ್ದವು ಅನುಕ್ರಮವಾಗಿ ಪ್ರತಿಫಲಿಸಿ ಆಕಾರದಿಂದ ಕೆಳಗುರ ದಿಕ್ಕಿನಲ್ಲಿ ಮುಂದುವರಿಯುತ್ತದೆ ಅಂತ ಹೇಳ್ಬೋದು. ಓಕೆ, ಆ್ಯಂಡ್ ಪ್ರತಿಫಲನ ನಂತರ ಎಲ್ಲ ಮೂಲೆಗಳಿಗೆ ಶಬ್ದವು ತಲುಪುವಂತೆ ಸಿನಿಮಾ ಮೂಲಕ ಸಮ್ಮೇಳನ ಸಭಾಭವನಗಳ ಮೇಲ್ಛಾವಣಿಯಲ್ಲಿ ವಕ್ರಾಕಾರದಲ್ಲಿ ಕಟ್ಟಿರುತ್ತಾರೆ. ಓಕೆ, then ಗುಡುಗು ಅಂದ್ರೇನು? ಮೋಡಗಳು ಅನೇಕ ಪ್ರತಿಫಲಿಸುವ ಮೇಲ್ಮೈನಿಂದ ಪ್ರತಿಫಲನಗೊಳ್ಳುವ ಧ್ವನಿಯೇ ಗುಡುಗು ಅಂತ ಹೇಳ್ಬೋದು. Then ಶ್ರವಣ ಕಂಪನ ಅಂದರೆ ಕಂಪನ ಆವರ್ತಾಂಕ ಶ್ರೇಣಿ 20 ಹರ್ಟ್ಸ್ನಿಂದ 20,000 ಹರ್ಟ್ಸ್ವರೆಗೆ ಇರುವ ಕಂಪನವನ್ನು ಶ್ರವಣ ಕಂಪನ ಅಂತ ನಾವು ಕರಿತೀವಿ. ಅಂದರೆ ನಮ್ಮ ಒಂದು ನಾರ್ಮಲ್ ಕಿವಿ 20 ಹರ್ಟ್ಸಿಂದ 20,000 ಹರ್ಟ್ಸ್ವರೆಗೂ ಶಬ್ದವನ್ನು ಕೇಳಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಇಲ್ಲಿ ಈ ಶಬ್ದವು ನಮಗೆ ಕೇಳಿ ಬರುತ್ತದೆ. ಆ್ಯಂಡ್ ಅಶ್ರವಣ ಅವಧ್ವನಿ ಕಂಪನ ಅಂದರೆ ಇಲ್ಲಿ ಕಂಪನ ಆವರ್ತಾಂಕ ಶ್ರೇಣಿ 20 ಹರ್ಟ್ಸ್ಗಿಂತ ಕಡಿಮೆ ಇದ್ದರೆ ಆ ಕಂಪನವನ್ನು ಅವಶ್ರವಣ ಕಂಪನ ಅಂದರೆ ನಾವು ಕೇಳೋದಿಲ್ಲ. ಬಿಲೋ 20 ಡೆಸಿಬಲ್ಸ್ ಇದ್ದರೆ ಆ ಶಬ್ದ ನಮಗೆ ಕೇಳಲ್ಲ ಅಂತ ಅರ್ಥ. ಈ ಶಬ್ದವು ನಮಗೆ ಕೇಳಿ ಬರುವುದಿಲ್ಲ ಅಂತ ಹೇಳ್ಬೋದು. Then ಇನ್ನು ಶ್ರವಣಾತೀತ ತರಂಗ ಅಂದ್ರೇನು ಅಂತ ನೋಡೋದಾದರೆ ಇಲ್ಲಿ 20,000 ಹರ್ಟ್ಸ್ಗಿಂತ ಅಧಿಕ ಆವೃತ್ತಿಯಲ್ಲಿ ಕಂಪಿಸಿದಾಗ ಹೊಮ್ಮುವ ಧ್ವನಿಯನ್ನು ಶ್ರವಣಾತೀತ ಧ್ವನಿ ಅಂತ ನಾವು ಕರಿತೀವಿ. ಸೊ ಈ 20,000 ಹರ್ಟ್ಸ್ಗಿಂತ ಅಧಿಕ ಆವೃತ್ತಿಯ ಧ್ವನಿಯು ಅಧ್ಯಯನವನ್ನು ನಾವು ಶ್ರವಣಾತೀತ ಶಾಸ್ತ್ರ ಅಂತ ಕರಿತೀವಿ. ಆ್ಯಂಡ್ ಶ್ರವಣ ತರಂಗಗಳ ಆವೃತ್ತಿ ಹೆಚ್ಚಾಗಿರುವುದರಿಂದ ಅವುಗಳ ಶಕ್ತಿಯು ಕೂಡ ಹೆಚ್ಚಾಗಿರುತ್ತದೆ. ಇಷ್ಟು ಮೋರ್ ದೆನ್ 20,000 ಹರ್ಟ್ಸ್ ಇದ್ದರೆ we can't tolerate, ಅದು ನಮಗೆ ಡ್ಯಾಮೇಜನ್ನು ಉಂಟು ಮಾಡುತ್ತೆ. ಸೊ then ಶ್ರವಣಾತೀತ ತರಂಗಗಳ ಉಪಯೋಗಗಳೇನು ನೋಡೋದಾದರೆ, ಯಾವುದೇ ಮಾಧ್ಯಮದಲ್ಲಿ ಸ್ಥಿತಿ ಸ್ಥಾಪಕತೆ ಮತ್ತು ಅದರ ವಿನ್ಯಾಸದ ಏರಿಳಿತ ಕಂಡುಹಿಡಿಯಲು ಇದನ್ನು ಬಳಸಬಹುದು. Then ಲೋಹದ ಅಚ್ಚುಗಳಲ್ಲಿನ ಒಡಕು ಸೀಳುಗಳನ್ನು ಕಂಡುಹಿಡಿಯೋದಕ್ಕೆ ಇದನ್ನು ಬಳಸುತ್ತಾರೆ. Then ಮಿಶ್ರಲೋಹ ತಯಾರಿಕೆಯಲ್ಲಿ ಬಳಸುತ್ತಾರೆ. Then ಛಾಯಾಚಿತ್ರ ಎಮಲ್ಷನ್ಗಳಲ್ಲಿ ಇದನ್ನು ಬಳಸುತ್ತಾರೆ. ಇನ್ನು ಬಟ್ಟೆಗಳಲ್ಲಿನ ಗ್ರೀಸ್, ಕೊಳೆ ಮುಂತಾದವುಗಳನ್ನು ಹೋಗಲಾಡಿಸಲು ಇದನ್ನು ಬಳಸುತ್ತಾರೆ. ಆ್ಯಂಡ್ ಕೀಟಗಳನ್ನು ವಿಕರ್ಷಿಸುವುದಕ್ಕೂ ಬ್ಯಾಕ್ಟೀರಿಯಾವನ್ನು ಕೊಲ್ಲಲು ಕೂಡ ಇದನ್ನು ಬಳಸುತ್ತಾರೆ ಅಂತ ಹೇಳ್ಬೋದು. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಇನ್ನು ನರವೇದನೆ, ಸಂಧಿವಾತ ವೇದನೆಗಳನ್ನು ಹೋಗಲಾಡಿಸಲು ಇದನ್ನು ಬಳಸ್ತಾರೆ. Then ರಕ್ತಸ್ರವಿಕೆ ಇಲ್ಲದೆ ಶಸ್ತ್ರಚಿಕಿತ್ಸೆ ಮಾಡಲು, ಅಂದರೆ ವಿತೌಟ್ ಅಂದರೆ ಬ್ಲಡ್ ಬರದೇನೆ ಮಾಡ್ತಕ್ಕಂಥ ಒಂದು ಆಪ್ರೇಷನ್ಸ್ ಏನಿದೆ ಅದರಲ್ಲಿ ಕೂಡ ಈ ಒಂದು ಟೆಕ್ನಾಲಜಿಯನ್ನು ಬಳಸ್ತಾರೆ ಅಂತ ಹೇಳ್ಬೋದು. Then ಪಿತ್ತಕೋಶದ ಕಲ್ಲುಗಳನ್ನು ಪುಡಿ ಮಾಡಲು, ಪಿತ್ತಕೋಶದಲ್ಲಿರ್ತಕ್ಕಂಥ ಕಲ್ಲುಗಳನ್ನು ಅವುಗಳನ್ನು ಪುಡಿ ಮಾಡಲಿಕ್ಕೆ ಈ ಒಂದು ಟೆಕ್ನಾಲಜಿಯನ್ನು ಯೂಸ್ ಮಾಡ್ತಾರೆ. ಇನ್ನು ಸೋನಾರ್, ಈ ಸೋನಾರ್ ಅಂತ ನಮಗೆಲ್ಲ ಗೊತ್ತಿದ್ದ ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್ ಅಂತೇಳಿ. ಈ ಸೋನಾರ್ ರಚನೆ ಮತ್ತು ಅದರ ಕಾರ್ಯ ಏನು ಅಂತ ನೋಡೋದಾದರೆ, ಈ ಸೋನಾರ್ನಲ್ಲಿ ಒಂದು ಪ್ರೇಷಕವು ಮತ್ತು ಇನ್ನೊಂದು ಪತ್ತೆಕಾರಿಯು ಇರುತ್ತದೆ. ಇಲ್ಲಿ ಪ್ರೇಷಕವು ಏನಿರ್ತದೆ, ಶ್ರವಣಾತೀತ ತರಂಗಗಳನ್ನು ಉತ್ಪತ್ತಿ ಮಾಡುತ್ತದೆ ಮತ್ತು ಅದನ್ನು ಪ್ರಸರಿಸುತ್ತದೆ. ಇನ್ನು ಶ್ರವಣಾತೀತ ತರಂಗಗಳು ಯಾವುದಾದರೂ ವಸ್ತುವಿಗೆ ತಾಕುವವರೆಗೂ ನೀರಿನಲ್ಲಿ ಚಲಿಸಿ ನಂತರ ಪ್ರತಿಫಲನಗೊಂಡು ಸೋನಾರಿಗೆ ಹಿಂತಿರುಗುತ್ತವೆ. ಇನ್ನು ಪತ್ತೆಕಾರಿಯು ಅವುಗಳನ್ನು ಗ್ರಹಿಸಿ ಅದನ್ನು ವಿದ್ಯುತ್ ಸಂಜ್ಞೆಗಳಾಗಿ ಮಾರ್ಪಡಿಸುತ್ತದೆ ಹಾಗೂ ನಂತರ ಅದನ್ನು ಅರ್ಥೈಸುತ್ತದೆ. Then ಪ್ರೇಕ್ಷಣೆಗೂ ಮತ್ತು ಗ್ರಹಣಕ್ಕೂ ಇರುವ ಕಾಲವನ್ನು ದಾಖಲು ಮಾಡಿ ವಸ್ತುವಿನ ದೂರವನ್ನು ಲೆಕ್ಕ ಹಾಕಲಾಗುತ್ತದೆ ಅಂತ ಈ ಸೋನಾರನ್ನು ಯೂಸ್ ಮಾಡ್ತಾರೆ. Then ನೀರಿನಲ್ಲಿರುವ ವಸ್ತುಗಳ ದೂರವನ್ನು ಕಂಡುಹಿಡಿಯುವ ಸೂತ್ರ ಯಾವುದು ಅಂತ ನೋಡೋದಾದರೆ, ಇಲ್ಲಿ D is equal to VT by 2, that is ನೀರಿನಲ್ಲಿ ಶ್ರವಣಾತೀತ ತರಂಗದ ದೂರ, T is equal to ಕಾಲ. Okay, this is how we can find out. And ಶ್ರವಣಾತೀತ ತರಂಗಗಳನ್ನು ಬಳಸಿಕೊಂಡು ಸೋನಾರ್ ಕಾರ್ಯ ಮಾಡುತ್ತದೆ. ಓಕೆ, then sonar ಸಹಾಯದಿಂದ ನೀರಿನಲ್ಲಿರುವ ಎರಡು ವಸ್ತುಗಳ ನಡುವೆ ಇರುವ ಅಂತರ, ವಸ್ತುಗಳು ಇರುವ ದಿಕ್ಕು, ವಸ್ತುಗಳ ಒಂದು ಸ್ಪೀಡ್, then ಸಾಗರದ ಆಳ, depth of that ocean, then ನೀರಿನ ಒಳಗೆ ಇರುವ ಬೆಟ್ಟಗುಡ್ಡಗಳು, ಸಬ್ಮರೀನ್ಗಳು, ತೇಲುವ ಐಸ್ಬರ್ಗ್ಸ್, ಮುಳುಗಿ ಹೋಗಿರುವ ಹಡಗುಗಳನ್ನು ಪತ್ತೆ ಹಚ್ಚಲು ಇದು ಸಾಧ್ಯವಾಗುತ್ತೆ ಅಂತ ಹೇಳ್ಬೋದು. ಇನ್ನು ಶ್ರವಣಾತೀತ ತರಂಗಗಳ ಕ್ರಮಲೋಲಕಗಳು ಕುರಿತು ನೋಡೋದಾದರೆ, ಓಕೆ ಸಾರಿ, ಇನ್ನು ಸೋನಾರ್ ಸಾಧನವನ್ನು ಬಳಸಿಕೊಂಡು ನೀರಿನಲ್ಲಿ ವಸ್ತುಗಳ ದೂರವನ್ನು ಕಂಡುಹಿಡಿಯೋದಕ್ಕೆ ಪ್ರತಿಧ್ವನಿ ವ್ಯಾಪ್ತಿ ಅಂತ ಕರೆಯುತ್ತಾರೆ. ಓಕೆ, then sonar ಬಳಸಿಕೊಂಡು ಮಾನವನ ಶರೀರದ ಆಂತರಿಕ ಅಂಗಗಳ ಬಿಂಬವನ್ನು ಪಡೆಯಲು ಬಳಸುವ ಉಪಕರಣವೇ ಈ ಶ್ರವಣಾತೀತ ಅಂತ ನಾವು ಕರಿತೀವಿ. ಓಕೆ, then ಇದರಲ್ಲಿ ಎರಡು ಇದಾವೆ, ಪ್ಯಾಸಿವ್ ಸೋನಾರ್ ಮತ್ತು ಆ್ಯಕ್ಟಿವ್ ಸೋನಾರ್ ಅಂತ ಇದಾವೆ. Then ಈ ಸ್ಕ್ಯಾನರ್ಗಳನ್ನು ನಮ್ಮ ಶರೀರದ ದ್ರವಭರಿತ ಆಂತರಿಕ ಅಂಗಗಳಾದ ಮೂತ್ರಕೋಶ, ಮೂತ್ರಜನಕಾಂಗ, ಮೆದೋಜೀರಕ, ಅಂಡಾಶಯಗಳನ್ನು ಪರೀಕ್ಷಿಸಲು ಬಳಸುತ್ತಾರೆ. ನಾವು ಸ್ಕ್ಯಾನಿಂಗ್ ಮಾಡ್ತೀವಿ ಅಂತೀವಲ್ಲ, ಅದೇ scanning is nothing but by using this technology ಅಂತ. ಇಲ್ಲಿ ಹೃದಯ ಪರೀಕ್ಷೆಗೆ ಶ್ರವಣಾತೀತ ಧ್ವನಿಯ ಬಳಕೆಗೆ ವಿದ್ಯುತ್ ಹೃಲ್ಲೇಖನ, ಎಕೋಕಾರ್ಡಿಯೋಗ್ರಫಿ ಅಂತ ಕರೀತಾರೆ ಇದಕ್ಕೆ, ಇದನ್ನು ಮಾಡ್ತಾರೆ. ಓಕೆ, then ಗರ್ಭಾವಸ್ಥೆ ಅವಧಿಯಲ್ಲಿ ಗರ್ಭವನ್ನು ಪರೀಕ್ಷಿಸಿ ಅದರ ಬೆಳವಣಿಗೆಯ ಬಗ್ಗೆ ತಿಳಿಯಲು ಸ್ಕ್ಯಾನರ್ಗಳು ಕೂಡ ಸಹಾಯಕವಾಗಿ ಅಂತ ಹೇಳ್ಬೋದು. ಆ್ಯಂಡ್ ಬಾವಲಿಗಳು ರಾತ್ರಿ ವೇಳೆಯಲ್ಲಿ ಯಾವ ಅಡಚಣೆ ಇಲ್ಲದೆ ಸುಲಭವಾಗಿ ಹಾರಾಡುತ್ತವೆ, ಏಕೆಂದರೆ ಅವು ಶ್ರವಣಾತೀತ ತರಂಗಗಳನ್ನು ಉಂಟು ಮಾಡುತ್ತವೆ, ಬ್ಯಾಟ್ಸ್. ಓಕೆ, ಇನ್ನು ಬಾವಲಿಗಳು ಉಂಟು ಮಾಡುವ ಶ್ರವಣಾತೀತ ತರಂಗಗಳ ಆವೃತ್ತಿ ಎಷ್ಟಿರುತ್ತೆ ಅಂದರೆ 100 ಕಿಲೋ ಹರ್ಜ್ ಇರುತ್ತೆ. ಓಕೆ, then ಡಾಲ್ಫಿನ್ಗಳು ಕೂಡ ಶ್ರವಣಾತೀತ ಧ್ವನಿಯನ್ನು ತನ್ನ ಸುತ್ತಮುತ್ತಲಿರುವ ವಸ್ತುಗಳ ಇರುವಿಕೆಯನ್ನು ಕಂಡುಹಿಡಿಯಲು ಉಪಯೋಗಿಸುತ್ತವೆ ಅಂತ.
Then 1930ನಲ್ಲಿ ಸೋನಾರ್ ಎಂಬ ಸಾಧನವನ್ನು ಅಮೇರಿಕಾ ಇಂಜಿನಿಯರ್ಗಳು ಇದನ್ನು ಕಂಡುಹಿಡಿದರು. Then ಸ್ಕ್ಯಾನರ್ನ ಕಾರ್ಯ ಏನು ಅಂತ ನೋಡೋದಾದರೆ, ಇಲ್ಲಿ ಪರಕರ್ಮಿಯು ಪರೀಕ್ಷಕವನ್ನು ಪರೀಕ್ಷೆ ಮಾಡಬೇಕಾ ದೇಹದ ಭಾಗದ ಮೇಲೆ ಇಡುತ್ತಾರೆ. Then ಚರ್ಬಿ ಜೆಲ್ಲಿಯನ್ನು ಚರ್ಮದ ಮೇಲೆ ಸವರಿ ಪರೀಕ್ಷಕ ದೇಹಕ್ಕೂ ಸರಿಯಾಗಿ ಸಂಪರ್ಕ ಏರ್ಪಡಂತೆ ಮಾಡುತ್ತಾರೆ. ಈ ಪರೀಕ್ಷಕವನ್ನು ತಂತಿಯ ಮೂಲಕ ಶ್ರವಣಾತೀತ ಮಿಡಿತಗಳನ್ನು ಪರೀಕ್ಷಕದ ಮೂಲಕ ದೇಹಕ್ಕೆ ವರ್ಗಾಯಿಸಲಾಗುತ್ತದೆ. ಶ್ರವಣಾತೀತ ತರಂಗವು ದೇಹದ ವಿವಿಧ ರಚನೆಗಳಿಂದ ಹಿಮ್ಮೆಟ್ಟಿ ಹಿಂತಿರುಗುತ್ತದೆ. ಇದನ್ನು ಪರೀಕ್ಷಕದ ಮೂಲಕ ಪತ್ತೆ ಮಾಡಿ ಶ್ರವಣಾತೀತ ತರಂಗಗಳ ಉತ್ಪಾದಕ ಯಂತ್ರಕ್ಕೆ ಕಳಿಸಲಾಗುತ್ತದೆ. ಅದನ್ನು ತೆರೆಯ ಮೇಲೆ ಬಿಂಬಿಸಲಾಗುತ್ತದೆ. ಈಗ ನಾವು ಕಾಮನ್ ಆಗಿ ಆಸ್ಪತ್ರೆಗೆ ಹೋದಾಗ ನೋಡಿರ್ಬೋದು, ಒಂದು ಹೊಟ್ಟೆ ಸ್ಕ್ಯಾನಿಂಗ್ ಮಾಡೋರಾಗಿರ್ಬೋದು ಅಥವಾ ಎಕೋ ಕಾರ್ಡಿಯೋಗ್ರಫಿ ಮಾಡಬೇಕಾದ್ರೆ ಒಂದು ಜೆಲ್ಲನ್ನು ಹಚ್ತಾರೆ. ಜೆಲ್ ಹಚ್ಚಿ ಅದರ ಮೇಲೆ ಒಂದು ಇನ್ಸ್ಟ್ರೂಮೆಂಟ್, ಒಂದು ಮಷೀನನ್ನು ಇಡ್ತಾರೆ. ಅದರ ಮೂಲಕ ಅದು ನಾವು TV screen ಮೇಲೆ ಅದು ಮೂಡುತ್ತೆ. Then ಈ ಡಾಪ್ಲರ್ ಪರಿಣಾಮ ಅಂದ್ರೇನು? ತರಂಗದ ಆಕಾರ ಮತ್ತು ವೀಕ್ಷಕರ ಸಾಪೇಕ್ಷ ಚಲನೆ ಇದ್ದಲ್ಲಿ ತರಂಗದ ಆವೃತ್ತಿಯು ಬದಲಾದಂತೆ ಭಾಸವಾಗುತ್ತದೆ. ಇದನ್ನು ಡಾಪ್ಲರ್ ಪರಿಣಾಮ ಎಂದು ಕರೆಯುತ್ತಾರೆ. ಇನ್ನು ತರಂಗದ ಆಕಾರ ಅಥವಾ ವೀಕ್ಷಕ ಚಲಿಸುತ್ತಿರಬೇಕು ಅಥವಾ ಎರಡೂ ಸಾಪೇಕ್ಷವಾಗಿ ಚಲಿಸುತ್ತಿರಬೇಕು, ಆಗ ಮಾತ್ರ ಡಾಪ್ಲರ್ ಪರಿಣಾಮ ಉಂಟಾಗುತ್ತದೆ ಅಂತ. ಆಕಾರ ಮತ್ತು ವೀಕ್ಷಕರು ಒಂದೇ ದಿಕ್ಕಿನಲ್ಲಿ ಒಂದೇ ಜವದಲ್ಲಿ ಚಲಿಸುತ್ತಿರುವಾಗ ಡಾಪ್ಲರ್ ಪರಿಣಾಮವಾಗುವುದಿಲ್ಲ. ಓಕೆ, then Doppler ಪರಿಣಾಮದ ಅನ್ವಯಗಳನ್ನು ಎಲ್ಲೆಲ್ಲಿ ನಾವು ಉಪಯೋಗಿಸ್ತೀವಿ ಅಂತ, ಕೃತಕ ಉಪಗ್ರಹಗಳನ್ನು ಪತ್ತೆ ಹಚ್ಚಲು ಇದನ್ನು ಬಳಸುತ್ತಾರೆ. ಆಮೇಲೆ ಜಲಾಂತರ್ಗಾಮಿಗಳನ್ನು ಪತ್ತೆ ಹಚ್ಚಲು ಕೂಡ ಇದನ್ನು ಬಳಸ್ತಾರೆ. Then ಶನಿಗ್ರಹದ ಉಂಗುರಗಳು, ಗ್ಯಾಲಾಕ್ಸಿಗಳು ಮತ್ತು ಜೋಡಿ ನಕ್ಷತ್ರಗಳ ಅಧ್ಯಯನಕ್ಕಾಗಿ ಡಾಪ್ಲರ್ ಪರಿಣಾಮವನ್ನು ಬಳಸಲಾಗುತ್ತದೆ. Then ನಕ್ಷತ್ರಗಳ ಭ್ರಮಣೆ ಮತ್ತು ಗ್ಯಾಲಾಕ್ಸಿಗಳ ಜವವನ್ನು ಅಂದಾಜು ಮಾಡಲು ಕೂಡ ಇದನ್ನು ಬಳಸುತ್ತಾರೆ. Then radar gun ಸಾಧನಗಳಲ್ಲಿ ಇದನ್ನು ಬಳಸಲಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಕೆಂಪು ಪಲ್ಲಟ ಮತ್ತು ನೀಲಿ ಪಲ್ಲಟ ಎರಡು ಪಲ್ಲಟಗಳಿವೆ. ಈ ಕೆಂಪು ಪಲ್ಲಟ ಅಂದ್ರೇನು? ಬೆಳಕಿನ ಒಂದು ಆಕಾರವು ವೀಕ್ಷಕನಿಂದ ಹೆಚ್ಚು ದೂರ ಚಲಿಸುತ್ತಿದ್ದಾಗ ಆವರ್ತವು ಕಡಿಮೆಯಾದಂತೆ ಭಾಸವಾಗುತ್ತದೆ. ಬೆಳಕಿನ ಬಣ್ಣವು ದೃಗ್ಗೋಚರ ರೋಹಿತದಲ್ಲಿ ಕೆಂಪು ತುದಿಗೆ ಪಲ್ಲಟ ಹೊಂದುತ್ತದೆ. ಈ ಪರಿಣಾಮವನ್ನು ಕೆಂಪು ಪಲ್ಲಟ ಎಂದು ಕರೆಯುತ್ತಾರೆ. ಇನ್ನು ರೇಡಿಯೋ ತರಂಗಗಳು ಲೋಹದ ವಸ್ತುಗಳಿಂದ ಪ್ರತಿಫಲಿಸುತ್ತವೆ ಎಂದು 1886ನೇ ದಶಕದಲ್ಲಿ ಜರ್ಮನ್ ವಿಜ್ಞಾನಿ ಹೆನ್ರಿಕ್ ಹರ್ಟ್ಜ್ ತಿಳಿಸಿದ್ದಾರೆ. ಇನ್ನು ನೀಲಿ ಪಲ್ಲಟ ಅಂದ್ರೇನು? ಬೆಳಕು ಒಂದು ಆಕಾರವು ವೀಕ್ಷಕನೆಡೆಗೆ ಹೆಚ್ಚು ವೇಗದಲ್ಲಿ ಚಲಿಸುತ್ತಿದ್ದಾಗ ಆವರ್ತವು ಹೆಚ್ಚಾದಂತೆ ಭಾಸವಾಗುತ್ತದೆ. ಬೆಳಕಿನ ಬಣ್ಣವು ದೃಗ್ಗೋಚರ ರೋಹಿತದಲ್ಲಿನ ನೀಲಿ ತುದಿಗೆ ಪಲ್ಲಟ ಹೊಂದುತ್ತದೆ. ಇದನ್ನು ನೀಲಿ ಪಲ್ಲಟ ಎಂದು ಕರೆಯುತ್ತಾರೆ ಅಂತ.
Then radar gun ಅಂದ್ರೇನು? ವೇಗ ಮಿತಿಯನ್ನು ಮೀರಿ ಚಲಿಸುವ ವಾಹನಗಳನ್ನು ಪತ್ತೆ ಹಚ್ಚಲು ಬಳಸುವ ಸಾಧನವೇ ಈ ರೇಡಾರ್ ಗನ್. ನಾವು ನೋಡಿರ್ಬೋದು, ಕಾಮನ್ನಾಗಿ ನ್ಯಾಷನಲ್ ಹೈವೇಗಳಲ್ಲಿ ಒಂದು ಪ್ಯಾಟ್ರೋಲಿಂಗ್ ವೆಹಿಕಲ್ ಇರುತ್ತೆ. ಅಲ್ಲಿ ವೆಹಿಕಲ್ ಮೇಲೆ ಒಂದು ಮಷೀನನ್ನು ಇಟ್ಟಿರ್ತಾರೆ. ಅದು it's nothing but a radar gun. ಅದು ಏನು ಮಾಡುತ್ತೆ ಅಂದರೆ ಅತಿ ಓವರ್ ಸ್ಪೀಡ್ನಲ್ಲಿ ಚಲಿಸ್ತಕ್ಕಂಥ ವಾಹನಗಳನ್ನು ಗುರುತಿಸುತ್ತೆ. ಸುಮಾರು 2-3 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದ್ದಾಗನೇ ಆ ವಾಹನ ಎಷ್ಟು ಕಿಲೋಮೀಟರ್ ಸ್ಪೀಡಲ್ಲಿ ಬರ್ತಾ ಇದೆ ಅನ್ನೋದನ್ನು ಈ ರೇಡಾರ್ ಗನ್ ಏನು ಮಾಡುತ್ತೆ, ಫೈಂಡ್ ಔಟ್ ಮಾಡುತ್ತೆ. ಇದನ್ನು ಅಲ್ಲಿ ಉಪಯೋಗಿಸ್ತಾರೆ. ಈಗ ನಾವು ಫ್ರೆಶ್ ಎಕ್ಸಾಂಪಲ್ ಕೊಡಬೇಕಂದ್ರೆ ಬೆಂಗಳೂರು ಮೈಸೂರು ಹೈವೇ, ಎಕ್ಸ್ಪ್ರೆಸ್ ಹೈವೇನಲ್ಲಿ ಭಾಳಷ್ಟು ಆಕ್ಸಿಡೆಂಟ್ಗಳಾಗ್ತಾಯಿತ್ತು. ಹಾಗಾಗಿ ಈ ರೇಡಾರ್ ಗನ್ನನ್ನು ಅಲ್ಲಲ್ಲೇ ಅಳವಡಿಸಿ ಪೆಟ್ರೋಲಿಂಗ್ ಮಾಡಿ ಆ ಒಂದು ಆಕ್ಸಿಡೆಂಟ್ಗಳ ಬ್ರೇಕ್ ಹಾಕುವಂಥ ಕೆಲಸ ನಮ್ಮ ಪೊಲೀಸ್ ಇಲಾಖೆಯವರು ಮಾಡ್ತಾ ಇದ್ದಾರೆ. This is how the radar gun is used. Okay, then radar ಗನ್ಗಳಲ್ಲಿ radio ತರಂಗಗಳನ್ನು ಉತ್ಪತ್ತಿ ಮಾಡಲಾಗುತ್ತದೆ. ಓಕೆ, this is all. ಅಂದರೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾದಂಥ ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು share the video with your friends. Till then, take care. Thank you.